ಇಲ್ಲಿ ನಾ ಇವನ್ ಈಗ ನಾ ಇದನ್ನ ಬಿಟ್ಟು ಹೊರಗೆ ಹೋದೆ, ಆ ರೇಷ್ಮೆ ಸೀರೆನ ಉಟ್ಕೊಂಡು ಹೋಗೋದು ನಾನು.
ರೇಷ್ಮೆ ಸೀರೆ ಉಟ್ಕೊಂಡು ಕೆಲಸ ಮಾಡ್ತಾ ಇದ್ರಾ
ಒಂದನೇ ಚೇರ್ ಮೇಲೆ ಕುಂಡ್ರಿಸ್ಕೊಡ್ತಿದ್ದಿಲ್ಲ ಅವರು.
ನಿಮ್ಮನ್ನ?
ಹಾಂ, ಎರಡನೇ ಚೇರ್ಗೆ ಕುಂದಿರ್ಬೇಕು, ಇಲ್ಲ ಮೂರನೇ ಚೇರ್ ಕುತ್ಕೋಬೇಕು ನಾವು ಮನೆಯವರು.
ಓಕೆ, ಮನೆಯವರು. ಹಾಂ ಹಾಂ ಹಾಂ
ಹಂಗೆ ಈಕಿ ಉಮಾಶ್ರೀ ಬಂದಾರ, ಲೀಲಾವತಿ ಬಂದಾರ, ಎಲ್ಲರೂ ಈ ಸ ಇವ ಏನದು ಶ್ರೀನಾಥರು
ಹ್ಮ್ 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 ಹ್ಮ್
ನರಸೂರಾಜು ಬಂದನ, ಶ್ರೀನಾಥ ವಜ್ರಮುನಿ.
ಬಂದಾರ, ನರಸುರಜ್ಜರು ಬಂದಾರ.
ಹ್ಮ್ ಹ್ಮ್
ನಾವು ಎಲ್ಲಿ ನಾವು ನಾಲ್ಕು ದಿನ ಹೋದ್ರೂ ಕೂಡ ಬಾಕ್ಸ್ ಕಟ್ಕೊಂಬಂದು ನಮಗೆ ಕೊಡ್ತಿದ್ರು, ನನಗೆ ನಮ್ಮ ಮನೆಯವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ನಮ್ಮ ಮಗಳ ಲಗ್ನದಾಗ ಬಂದಿದ್ರು ಅವರು, ಇದು ಅಲ್ಲೇ ಕಲ್ಪನಾ ಅವ್ರು ಬಂದಿದ್ರು ಅಲ್ಲಿ.
ಹ್ಮ್ ಹ್ಮ್ ಜಮೀನ್ ಕೊಂಡ್ಕೊಂಡಿದ್ದು.
ಹ್ಞೂ, ಮಾಡಿದ್ದು ತಡ ಇಲ್ಲ, ಮಾರಿದ್ದು ತಡ ಇಲ್ಲ ಅವರು.
ಓ ಹಂಗ. ಎಷ್ಟು ಮಾ ಮಾಡಿದ್ರು?
ಎಂಟು ಎಕರೆ ಮಾಡಿದ್ರು
ಮೂ ಮೂರುವರೆ ಕೂರಿ
ಎಲ್ಲಿ?
ಇಲ್ಲೇ ಇಲ್ಲೇ
ಮೂರುವರೆ ಕೂರಿ ಹನ್ನೆರಡು ಎಕರೆ
ಹ್ಮ್ ಹ್ಮ್
ಹ್ಞೂ ಇಲ್ಲೇ ಮಾಡಿದ್ರು.
ಹ್ಮ್
ಇಲ್ಲೇ ಐತ್ರಿ ಭೂಮಿ.
ಮಾಡಿದ್ರು ತಡ ಇಲ್ಲ, ಮತ್ತು ಕಂಪ್ನಿ ಲಾಸ್ ಆದಾಗ ಮತ್ತು ಅವನ್ನ ಹೊಳ್ಳಿ ಮಾರೋದು ತಡ ಆಗಲಿಲ್ಲ.
ಹ್ಮ್ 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 ರಜತರಂಗದ ಧ್ರುವತಾರೆ ಪುಸ್ತಕವನ್ನು ಟೋಟಲ್ ಕನ್ನಡದವರು ಪಬ್ಲಿಷ್ ಮಾಡಿದ್ದಾರೆ. ನಮ್ಮ ಆತ್ಮೀಯ ಗೆಳೆಯರು ಹಾಗೂ ಲೇಖಕರಾದಂಥ ವಿ ಶ್ರೀಧರ್ ಅವರು ಕಲ್ಪನಾ ಅವರ ಬದುಕಿನ ಬಗ್ಗೆ ಅವಲೋಕನ ಮಾಡಿ ಸಮಗ್ರವಾಗಿ ಮಿನುಗುತಾರೆ ಕಲ್ಪನಾ ಅವರ ಸಂಸ್ಕರಣ ಗ್ರಂಥವನ್ನು ಹೊರತಂದಿದ್ದಾರೆ. ಈ ಪುಸ್ತಕವನ್ನು ನೀವು ಓದಲೇಬೇಕು. ಕಲ್ಪನಾ ಬದುಕಲ್ಲಿ ಯಾವ ರೀತಿ ಆಯಿತು, ಏನೆಲ್ಲ ಆಯಿತು ಅಂತ ನಿಮ್ಮಲ್ಲಿ ಕುತೂಹಲ ಇದ್ದರೆ ಈಗ ಕೆಳಗೆ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ ಆನ್ಲೈನ್ ಮೂಲಕ ಈ ಪುಸ್ತಕವನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಬನ್ನಿ, ನಿಮ್ಮ ಹತ್ರ ಮೈಕ್ ಇದೆ.
ಹಂಗೆ ಹೋಗಿ ಮಾತಾಡ್ಸ್ತಾನಂದಿರಿ.
ನಿಮ್ಮ ಹೆಸರನ್ನೇ ಹೇಳಿಲ್ಲ ನಮಗೆ.
ನಂಗೆ ಉಮಾದೇವಿ ಎನ್ ಬಸವರಾಜ್ ಅಂತಾರೆ.
ಏನೇನೇನು?
ಅಂದರೆ ಉಮಾದೇ ಉಮವ್ವ ಅಂತ ನನ್ನ ಹೆಸರು ಇಟ್ಟಿದ್ರು.
ಹಾಂ.
ಆಮೇಲೆ ನನಗೆ ಒಂದು ಸ್ವಲ್ಪ ಇದು ಹತ್ತೊಂಬತ್ತು ನೂರ ಎಂಬತ್ತೇಳು ಎಂಬತ್ತೆಂಟರಾಗ ನಾ ಜಿಲ್ಲಾ ಪಂಚಾಯತಿ ಆರಿಸಿ ಬಂದೆ.
ಓಹೋ, ಅವಾಗಲೇ ಎಲೆಕ್ಷನ್ ನಿಂತಿದ್ರಿ?
ಇಲೆಕ್ಷನ್ ನಿಂತಿದ್ದೆ ಅವಾಗ ಉಮಾದೇವಿ ಎನ್ ಬಸವರಾಜ್ ಅಂತ ಹೆಸರು.
ಅಬ್ಬಾ. ಹಾಂ,
ಸಹಿ ಮಾಡೋಕ್ಕೂ ಬರಲ್ಲ ನನಗೆ, ಮತ್ತು ಇದ್ದಿದ್ದು ಹೇಳ್ತೇನೆ ರೀ. ನಾನು ಸಾಲಿಗೆ ಕಲಿಸ್ತಿದ್ದೆ ಅಲ್ಲ, ಸಾಲಿಗೆ ಕಳಿಸ್ತಿದ್ದೆ ಅಲ್ಲ ಅವಾಗ.
ಹೌದು. ಮತ್ತೆ ಹೆಂಗಿದ್ರಿ ಆ ಸಂದರ್ಭದಲ್ಲಿ?
ಹ್ಯಾಂಗ ಹಂಗೆ ಪ ಈ ಇದನ್ನ ಡ್ರೆಸ್ ಅದ ಹಾಕ್ತಿದ್ದಿಲ್ಲ, ಅವು ಸೀರೆ ಅಂತ ಬರ್ತಿದ್ವು, ಅವನ್ನ ಉಡಿಸ್ತಿದ್ರು.
ಹ್ಮ್ ಹ್ಮ್ ಇದೇ ಇದೇ ಸೀರೆನಾ ಇದೇ ತರ ಉಡ್ಕೋತಾ ಇದ್ರ ಅಥವಾ ಕಚ್ಚೆ ಟೈಪಾ?
ಹಾಂ, ಇಲ್ಲ ಬೇರೆ ಈ ಹಳ್ಳಿ ಹಳ್ಳಿ ಸೀರೆ,
ಹೇಳಿ.
ಹ್ಮ್
ಹಳ್ಳಿ ಸೀರೆ ಅಂತ.
ಇವು
ಹ್ಞೂ,
ಮಡಿ ಬರ್ತಿದ್ವಲ್ಲಮ್ಮ, ಈಗ ಈ ಮಸರಾಯಿ ಸೀರೆ
ಹ್ಮ್
ಈ ಸೀರೆ
ಅಂತ ಬರ್ತಿದ್ವು.
ಹ್ಮ್ ಹ್ಮ್ ಹ್ಮ್
ಆವಾಗ ದಟ್ಟಿ ಅಂತೇಳಿ ಬರ್ತಿದ್ವು, ಅವು ಉಟ್ಕೊತಿದ್ವಿ.
ಹ್ಮ್
ಆಮೇಲೆ ಬಾಂಡ್ ಅಂತ ಬಂದ್ವು ಅವು. ಒಟ್ಟು ಹಂಗೆ ನಮ್ಮ ಮನೆಯವ್ರಿಗೆ ರೇಷ್ಮೆ ಸೀರೆ ಅಂದರೆ ಭಾಳ ಇಷ್ಟ.
ಓಕೆ.
ಆ ರೇಷ್ಮೆ ಸೀರೆ ಕುಬಸ ಈ ಎಲ್ಲ ಈ ಅಂಗಿ ಪಂಗಿ ಇಂಥವೆಲ್ಲ ಇದು ಹಾಕಿದ್ದಿಲ್ಲ ಅವರು.
ಹ್ಮ್ ಹ್ಮ್
ಎಷ್ಟೊತ್ತಿದ್ರು ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಸೀರೆ ತರೋದವ್ರು.
ಹಂಗಾರೆ ನೀವು ಡೈಲಿ ರೇಷ್ಮೆ ಸೀರೆನೇ ಉಡ್ಕೋತಾ ಇದ್ರಾ?
ಹೌದು ಹೌದು ಹೌದು.
ರೇಷ್ಮೆ ರೈ ರೇಷ್ಮೆ ಸೀರೆ ಉಟ್ಕೊಂಡು ಕೆಲಸ ಮಾಡ್ತಾ ಇದ್ರಾ?
ಇಲ್ಲಿ ನಾ ಇವನ್ ಈಗ ನಾ ಇದನ್ನ ಬಿಟ್ಟು ಹೊರಗೆ ಹೋದೆ, ಆ ರೇಷ್ಮೆ ಸೀರೆನ ಉಟ್ಕೊಂಡು ಹೋಗೋದು ನಾನು.
ಓಕೆ, ಬೇರೆ ಸೀರೆ ಇಲ್ಲ. ಇವಾಗ್ಲೂ ಅಷ್ಟೇ?
ಇಲ್ಲಿ ಉಡ್ತಾನೆ ಮನೆಯಲ್ಲೇ ಪತ್ಲ ಎಲ್ಲ ಉಡ್ತಾನೆ.
ಹಾ.
ಆಮೇಲೆ ಹೊರಗೆ ನಾ ಎಲ್ಲ ಹೊಂಟೆ ರೇಷ್ಮೆ ಸೀರೆನ.
ಬಹಳ ಶ್ರೀಮಂತರು ಹಾಗಾದ್ರೆ ನೀವು, ಬಹಳ ಶ್ರೀಮಂತರು.
ಅಯ್ಯೋ ಹಂಗನ್ಬೇಡಮ್ಮ, ಇಲ್ಲ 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 ಇಲ್ಲ.
ರೇಷ್ಮೆ ಸೀರೆ ಅಂದ್ರೆ. ಆ
ಯಾರು ನಾವು ಏನ ಅಂದ್ರೆ ಈಗ
ರೇಷ್ಮೆ ಕಾಸ್ಟ್ಲಿ ಇಲ್ಲ ರೇಷ್ಮೆ ಸೀರೆ.
ಇಲ್ಲೇ ಐತಿ ಸೀರೆ, ತೋರಿಸ್ತೀನಿ ನಿಮ್ಗೆ.
ಯಾರು ಯಜಮಾನ್ರು ಕೊಡ್ಸಿದ್ದ?
ಯಜಮಾನ್ರು ಕೊಡಿಸ್ತಾರ, ಆಮೇಲೆ ಇವೆಲ್ಲ ರಿಲೇಷನ್ ಒಳಗೆ ಮ್ಯಾರೇಜ್ ಗಿರೇಜ್ ಆಗೋರು ಅವರು ಉಡಿಸ್ತಾರ.
ಹಾ. ಹ್ಮ್
ಹಿಂಗೆ ಹಂಗೆಲ್ಲ ಉಡ್ಸಿದ್ದು ಪಡ್ಸಿದ್ದು ಇರ್ತಾವಲ್ಲ, ಜಾಸ್ತಿ ಅವನ್ನ ಉಡೋದು ನಾನು.
ಹ್ಮ್ ಎಷ್ಟು ಕಲೆಕ್ಷನ್ ಇದೆ ಹಾಗಾದ್ರೆ ರೇಷ್ಮೆ ಸೀರೆ ನಿಮ್ದು?
ನಮ್ದು ಎರಡು ಸಾವಿರ ಮೂರು ಸಾವಿರಕ್ಕೊಂದು ಹಿಂಗೆ ಉಡ್ಸ್ಯಾರ ಮೊನ್ನೆ.
ಓಕೆ. ಹಾ ಹಾ ಹಾ.
ಹಾಂ.
ಹ್ಞೂ.
ಇವರು ಬಸವರಾಜ್ ಸರ್ ಕೊಟ್ಟಿದ್ದು ಸೀರೆ ಯಾವುದು?
ಅವು ಅವಾಗ ಸಸ್ತ ಅಲ್ಲ, ಅವಾಗ ಎರಡು ಸಾವಿರ ಬರ್ತಿದ್ವು, ಅವು ನೋಡ್ತಿದ್ವಿ.
ಹ್ಮ್. ಹ್ಮ್. ಹ್ಮ್.
ಅವೆಲ್ಲ ಬೆಂಗಳೂರಲ್ಲಿ ಇಟ್ಟೆ ನಾನು, ಮತ್ತೆ ಹೋಗೋಕ್ಕೆಲ್ಲ ಹೊಳ್ಳಿ ಇಲ್ಲಿ ಬೆಂಗಳೂರಾಗ ಇಟ್ಟೇನಿ.
ಓಕೆ. ಹಾ.
ಇಲ್ಲೇ ಮನೆ ಐತೆ ನಮ್ಮ ಮನೆ, ಅದ್ರ ಲೀಜಿಗೆ ಹಾಕ್ಸೇನಿ ಹಾಕೇನಿ ನಾ.
ಹ್ಮ್.
ಇನ್ನು ಅಲ್ಲಿ ಹೋದ್ರೆ ಎಲ್ಲ ಇದಾಗ್ತೈತಿ ಮನೆ ಅಂತಂದು ಸ್ವಲ್ಪ ಒತ್ತಟಕ್ಕೆ ಅಷ್ಟೇ ಇಟ್ಕೊಂಡು ಒಳಗೊಂದು ರೂಮ್ ಇಟ್ಕೊಂಡು ಆಮೇಲೆ ಅದನ್ನು ಲೀಜಿಗೆ ಹಾಕ್ಬಿಟ್ಟೆ ಮೂರು ಲಕ್ಷಕ್ಕೆ.
ಹ್ಮ್. ಹ್ಮ್. ಯಜಮಾನ್ರು ನಿಮ್ಮನ್ನ ಏನಂತ ಕರಿತಾ ಇದ್ರು?
ಉಮಾ ಅಂತಿದ್ರು, ಉಮಾ ಅಂತ ಕರಿತಿದ್ರು.
ಉಮಾ ಅಂತಲೇ. ಓಕೆ. ನೀವು ನಾಟಕ ನೋಡಕ್ ಹೋಗ್ತಾ ಇದ್ರ? ರಿಹರ್ಸಲ್ ಎಲ್ಲ ನೋಡಕ್ ಹೋಗ್ತಾ ಇದ್ರಾ?
ಹೋಗ್ತಿದ್ವಿ ಅಂದ್ರೆ ಬಾ ಮನ್ಯಾಗ ಇವೆಲ್ಲ ಸಣ್ಣ ಮಕ್ಳು, ಆರು ಮಕ್ಕಳು, ಮತ್ತು ತಾತ ಅಜ್ಜಿ ಎಲ್ಲರನ್ನು ಬಿಟ್ಟೇನು ಮತ್ತು ಎಂಟು ದಿವಸ ಹಿಂಗೆ ಇರ್ತಿದ್ವಿ.
ಹ್ಮ್.
ಅವ್ರು ಎಲ್ಲಿ ರೂಮ್ನಾಗ ಇರ್ತಿದ್ರು, ಹಂಗಿರೋದು.
ಹ್ಮ್. ಹ್ಮ್.
ಮತ್ತು ಹೊಳ್ಳಿ ಬಂದ್ಬಿಡು. ಮತ್ತು ಅದೇ ಅವು ಹಿಂಡವು ಎಮ್ಮೆ ಹಸು ಎಲ್ಲ ಕಟ್ಕೊತಿದ್ದೆ ಅವಾಗ.
ಹ್ಮ್.
ಮತ್ತು ಭೂಮಿಗೆ ಹೋಗ್ತಿದ್ದೆ, ಹೊಲಕ್ಕೆ ಹೋಗ್ತಿದ್ದೆ ಅವಾಗ.
ಓ, ಎಲ್ಲಾ ಕೆಲ್ಸನೂ ಮಾಡ್ತಾ ಇದ್ರಿ. ನೀವೀಗ ನಾಟಕದ ಜೊತೆ ಅವ್ರ ಜೊತೆ ಹೋದಾಗ ಮಕ್ಳನ್ನ ಯಾರು ನೋಡ್ಕೊಳ್ತಾ ಇದ್ದಿದ್ದು?
ನಮ್ಮ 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 ಅಜ್ಜಿ ಅವರು ನೋಡ್ಕೊತಿದ್ರು.
ಓ, ಮಕ್ ಅಲ್ಲೇ ಬಿಟ್ಟು ಮಕ್ಳನ್ನ ಬಿಟ್ಬಿಟ್ಟು ನೀವು ಹೋಗ್ತಾ ಇದ್ರಿ. ಅವ್ರು ಎಷ್ಟು ದಿನ ನಾಟಕ ಮಾಡ್ತಾರೆ?
ಹೋಗ್ತ ಅಷ್ಟು ದಿವಸ ಹೋಗ್ತಿರ್ಲಿಲ್ಲ ನಾನು,
ಇಲ್ಲ ಇಲ್ಲ,
ಹ್ಮ್ ಹ್ಮ್.
ಅಷ್ಟು ದಿವಸ ಹೋಗ್ತಿರ್ಲಿಲ್ಲ, ನಾಲ್ಕು ದಿನ ಎಂಟು ದಿನ ಅಷ್ಟೆ.
ನಾಲ್ಕು ದಿನ ಎಂಟು ದಿನ ಯಾವಾಗಾರ ಒಮ್ಮೆ ಹೋಗೋದು.
ಅಂದ್ರೆ ಅಲ್ಲಿ ಹೋಗಿ ಏನು?
ಮನೆ ಒಳಗೆ ಆಡಂಬರಲ್ಲ, ಅದನ್ನೇನು ಬಿಟ್ಟು ಹೋಗಲಿಲ್ಲ ನಾನು.
ಹ್ಮ್.
ಯಾರೂ ಇಲ್ಲ, ನಾನೇ ಒಬ್ಬಾಕಿ, ನಮ್ಮ ಮನೆಯವ್ರು ಒಬ್ರು, ಮತ್ತು ಯಾರೂ ಇಲ್ಲ, ವಾರ್ಗಿತ್ಯಾರು ಯಾರೂ ಇಲ್ಲ ನನಗೆ.
ಹ್ಮ್. ಹ್ಮ್. ಅಲ್ಲಿ ಹೋದಾಗ ನೀವೇನ್ ಮಾಡ್ತಾ ಇದ್ರಿ? ನಾಟಕ ರಿಹರ್ಸಲ್ ನೋಡ್ತಾ ಇದ್ರ?
ಏನಿಲ್ಲ.
ನೀವು ಪ್ರಾಕ್ಟೀಸ್ ಮಾಡಿ ಏನಾರು ನಾಟಕ ಮಾಡಿದ್ದೀರಾ?
ನೋಡೋದು ಏ
ಅಯ್ಯಮ್ಮ, ನಮ್ಮ ಮನ್ಯಾಗ ಅಂಥವೆಲ್ಲ ಮಾಡಿಸ್ಕೊಡ್ತಿರಲಿಲ್ಲ
ಹಾ.
ಅಲ್ಲಮ್ಮ, ಈಗ ನಾವು ಐವತ್ತೈದು
ಹಾ.
ನಾಟಕ.
ವರ್ಷ ಈಗ ನನಗೆ ಒಂದು ಮಂತ್ ಐವತ್ತೈದು ವರ್ಷ. ಅವ್ರಿದ್ದಾಗ ಸ್ಟೇಜ್ ಮೇಲೆ ಹೋಗ್ತಿದ್ದಿಲ್ಲ, ನಾವು ಮಾಲೆ ಹಾಕ್ಸ್ಕೋಕ್ ಹೋಗ್ತಿದ್ದಿಲ್ಲ.
ಓ, ಹ್ಮ್ ಹ್ಮ್.
ಅದಾತಮ್ಮ, ನಾವು ನಾಟಕ ಈಗ ನಾಟಕಕ್ಕೆ ನೋಡಕ್ಕೆ ಹೋದರೂ ಕೂಡ
ನಮ್ಮ ಕಾಲ್ಯ ಬಂದೈತಿ, ನಮ್ಮ ಕಾಲ್ಯ ಹೋಗ್ಲಿಲ್ಲ.
ಹ್ಮ್.
ಒಂದನೇ ಚೇರ್ ಮೇಲೆ ಕುಂಡ್ರಿಸ್ಕೊಡ್ತಿದ್ದಿಲ್ಲ ಅವರು.
ನಿಮ್ಮನ್ನ?
ಹಾಂ, ಎರಡನೇ ಚೇರ್ಗೆ ಕುಂದಿರ್ಬೇಕು, ಇಲ್ಲ ಮೂರನೇ ಚೇರ್ ಕುತ್ಕೋಬೇಕು ನಾವು <laughs> ಮನೆಯವರು.
ಓಕೆ, ಮನೆಯವರು. ಹಾ ಹಾ ಹಾ.
ಹಂಗೆ ಒಟ್ಟು ಅವ್ರದ್ದು ಒಂದು ಸ್ವಭಾವ ವಿಚಿತ್ರ, ಏನು ಮಾಡೋಕ್ಕಾಗಲ್ಲ.
ಹ್ಮ್. ವಿಚಿತ್ರ ಸ್ವಭಾವನ ನೀವ್ ಹೆಂಗ್ ಅರ್ಥ ಮಾಡ್ಕೊಂಡ್ರಿ? ನೀವು ಹೆಂಗ್ ಅಡ್ಜಸ್ಟ್ ಮಾಡ್ಕೊಳ್ಳೋದಿದೆಯಲ್ಲ?
ಏ ಮಾಡ್ಕೊ ಅಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕಲ್ಲ ಮತ್ತೆ.
ಹ್ಮ್ ಹ್ಮ್.
ಅಲ್ಲ, ಈಗ ಮೂರು ವರ್ಷದವ್ರು ಐದು ವರ್ಷದವ್ರಿದ್ದ ಲಗ್ನ ಮಾಡ್ಯಾರ, ಮತ್ತು ಅಲ್ಲೇ ಬೆಳೆದು ಅಲ್ಲೇ ದೊಡ್ಡಕ್ಕೆ ಆಗಿ ಅಲ್ಲೇ ಎಲ್ಲ ಆಗೈತೆ ಅಂದಿಂದ ನಮ್ಗೆ ಅದು ಅಡ್ಜಸ್ಟ್ ಆಗ್ಬಿಟ್ಟಿರ್ತೈತಿ ಅಲ್ಲೇ.
ಹ್ಮ್.
ನಮ್ಮ ತಾಯಿ ಮನೆ ಅಡ್ಜಸ್ಟ್ ಆಗಲ್ಲ ನಮ್ಗೆ, ನಾವು ಹೋಗ್ತಿರ್ಲಿಲ್ಲಲ್ಲ ಅಲ್ಲೇ, ಅಲ್ಲಿ ಯಾವಾಗಲೂ ಇಲ್ಲೇ ಇರೋದು ನಾನು.
ಹ್ಮ್ ಹ್ಮ್ ಹ್ಮ್. ಓ. ಹ್ಮ್. ಓಕೆ.
ಹ್ಞೂ,
ಅದ್ರ ಜೊತೆಗೆ ಗುಡಿಗೆರೆ ಬಸವರಾಜು ಬಗ್ಗೆ ತುಂಬಾ ಕಾಂಟ್ರವರ್ಸಿ ಇದೆ, ತುಂಬಾ ಮಾತುಗಳು ನಿಮ್ ಕಿವಿ ಕಿ ಬಿದ್ದಿರುತ್ತೆ ಅವಾಗಿನ ಕಾಲದಲ್ಲೇ. ಅವನ್ನೆಲ್ಲ ಸಹಿಸ್ಕೋಬೇಕಿತ್ತು ನೀವು.
ಸಹಿಸ್ಕೋಬೇಕು ಮತ್ತು. ಅವ್ರು ಎಲ್ಲೇ ಈಗ ಎರಡು ನೂರು ಮುನ್ನೂರು ಜೊತೆ ಸಾಮೂಹಿಕ ನಾವು ವಿವಾಹ ಮಾಡಿದರೂ ಕೂಡ ನಾನು ಒಬ್ಬಾಕಿನ ಎಲ್ಲ ನಿಭಾಯ್ಸೀನಿ, ಎಲ್ಲ ಜನ ಕರ್ಕೊಂಡು.
ಹ್ಮ್ ಹ್ಮ್.
ಅವರು ಒಮ್ಮಕ್ಲೇನ ಅಕ್ಕಿ ಅಕ್ಕಿ ಕಾಳಿಗೆ ಬಂದು ಅವರು ನಿಂತಾರಷ್ಟೆ,
ಅವರ ಸ್ವಂತ ಮಾಡಿದ್ರು.
ಹ್ಮ್ ಹ್ಮ್.
ಎಲ್ಲರನ್ನು ಕರ್ಕೊಂಡು ನಾನೇ ಮಾಡ್ಬೇಕು. ಮತ್ತು ಅಡ್ಜಸ್ಟ್ ಆಗಿಬಿಡ್ತೈತೆ ಅದು, <laughs> ಏನು ಮಾಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್. ಹೌದು.
ಎರಡು ಎರಡು ನೂರ ಎಪ್ಪತ್ತು ಜೊತೆ ಮದ್ವೆ.
ಹ್ಞೂ, ಹಳ್ಳಿ ಜನ ಬರ್ತಾರೆ, ಬರ್ತಿದ್ರು ಎಲ್ಲರೂ ಕರೆದ್ರೆ, ಈಗೂ ಕರೆದ್ರೆ ಎಲ್ಲರೂ ಬರ್ತಾರೆ, ಮಾಡ್ಕೊತೀವಿ.
ಹ್ಮ್. ಹ್ಮ್. ಓಕೆ. ಅವ್ರ ನಾಟಕ ನೋಡಕ್ಕೆ ಅಂತ ತುಂಬಾ ಜನ ಬರ್ತಾ ಇದ್ರು ಯಾವುದೇ ಊರಿಗೆ ಹೋದ್ರು ಕೂಡ.
ಇಲ್ಲೇ ನಾಟಕ ನೋಡೋಕ್ಕಾತು, ಇಲ್ಲಿದ್ರೂ ಎಲ್ಲರೂ ಈಕಿ ಉಮಾಶ್ರೀ ಬಂದಾರ, ಲೀಲಾವತಿ ಬಂದಾರ, ಎಲ್ಲರೂ ಈ ಸ ಇವ ಏನದು ಶ್ರೀನಾಥರು
ಹ್ಮ್. ಹ್ಮ್ ಹ್ಮ್ ಹ್ಮ್.
ನರಸೂರಜ್ಜ ಬಂದನ, ಶ್ರೀನಾಥ ವಜ್ರಮುನಿ.
ಬಂದಾರ, ನರಸುರಜ್ಜರು ಬಂದಾರ.
ಹ್ಮ್ ಹ್ಮ್.
ಎಲ್ಲರೂ ಬಂದ್ರೆ ಎಲ್ಲ ಅಡ್ಜಸ್ಟ್ ಮಾಡ್ಕೊತಿದ್ವಿ ಮನ್ಯಾಗ ಊಟದ್ದು ಗೀಟದ್ದೆಲ್ಲ.
ಹ್ಮ್ ಹ್ಮ್ ಹ್ಮ್.
ಎಲ್ಲರೂ ಬಂದು ಮಾಡ್ತಿದ್ರು ನನ್ನ ಕೂ ನನ್ನ ಕೂಟ.
ನಿಮ್ ಕೂಟ ಎಲ್ಲ ಚೆನ್ನಾಗಿ ಮಾತಾಡ್ತಾ ಇದ್ರು. ಕಲ್ಪನಾ ಅವರು ನಿಮ್ ಜೊತೆ ಮಾತಾಡಿದಾರಾ?
ಎಲ್ಲರೂ ಬರ್ತಾರೆ. ಹೌದೌದು, ಮಾತಾಡ್ತ ಮಾತಾಡೋದಂದ್ರೆ ಏನು ಅವರು ಅಷ್ಟೇ ಮಾತಾಡೋದು, ಮನೆಗೆ ಬರ್ತಿದ್ರು, ಊಟ ಮಾಡ್ತಿದ್ರು, ಅದು ಮತ್ತೇನು ಅವರು
ಹಾ. ಕೊನೆಗೆ ಏನೇನೋ ವಿಚಾರಗಳು ಬಂತಲ್ಲ.
ಅದೇ ಬಂತು, ಏನು ಮಾಡೋದು ಇಲ್ಲ.
ನೋಡ್ರಿ ಏನು ಮಾಡಕ್ಕಾಕತಿ
ಅವ್ರವ್ರ ಹಣೆ ಬರ್ಕ ಅವ್ರವ್ರ ಹೊಣೆನ,
ಅಷ್ಟ.
ಹ್ಮ್ ಹ್ಮ್
ಹೌದಿಲ್ಲ ರೀ? ಈಗ ನಮ್ಮ ಹಣೆ ಬರ್ಕ ನಾವೇ ಹೊಣೆ. ಆಕಿ ಹಣೆ ಬರ್ದಾಗ ಏನಿತ್ತು ಆಕಿಗೆ ಹೊಣೆ. ಏನು ಯಾರು ಏನು ಅವ್ರಿಗೇನು ದೃಷ್ಟಿ ಮಾತಾಡಿಲ್ಲ, ನಮ್ಮ ಮನೆಗೆ ಬಂದಾಗಾರ ಮಾತಾಡಿಲ್ಲ, ಅವ್ರಿಗೆ ಬಂದಾಗ ಮಾತಾಡಿಲ್ಲ, ಏನೂ ಇಲ್ಲ.
ಹ್ಮ್.
ಅವ್ರವ್ರ ಹಣೆ ಬರ್ದಾಗ ಅವ್ರಿಗಿದ್ರೆ ನಾ ಯಾರು ಏನು ಮಾಡೋಕ್ಕಾಗ್ತೈತೆ ಅದನ್ನು.
ಹೌದು, ಅಂದ್ರೆ ತುಂಬಾ ಜನ ಆರ್ಟಿಸ್ಟ್ ಎಲ್ಲ ಬಂದಿದ್ದಾರೆ.
ಹಾಂ, ಬಂದಿದ್ದಾರೆ,
ಅದ್ರ ಜೊತೆಗೆ ಎಲ್ಲರೂ ಊಟ ಮಾಡಿದ್ದಾರೆ ಅಲ್ಲಿ ನಾಟಕದ ಕಂಪನಿಲಿ.
ಎಲ್ಲರೂ ಊಟ ಮಾಡಿದಾರೆ. ನಮ್ಮ ಮನ್ಯಾಗ ಎಲ್ಲರೂ ಊಟ ಮಾಡಿದಾರೆ.
ಹಾ.
ನಾವೇ ಮಾಡಿ ಮಾಡಿಗೆ ಅಡ್ಗೆನ ನಾವೇನು ಆಳು ಹಚ್ಚೋದು, ಅವರು ಇವರು ಕರ್ಕೊಂಡು ನಾನು ಮಾಡಿಲ್ಲ.
ಹ್ಮ್ ಹ್ಮ್
ನಮ್ಮ ಮನೆ ನಮ್ಮ ಎಲ್ಲ ಬಂಧುಗಳು ಅದಾರ ಜಾಸ್ತಿ,
ಹ್ಮ್
ಅಲ್ಲೆಲ್ಲ ಪ್ಯಾಟಿ ಒಳಗೆ ನಮ್ದು ಏನು ಹಳೆ ಮನೆ ಐತಲ್ಲ ಈಗ
ಎಲ್ಲ ಒಳಗೆ ನಮ್ಮ ನಮ್ಮ
ಹ್ಮ್
ಅಷ್ಟು ಅಲ್ಲಿ ಅಷ್ಟು ಬ ಅಷ್ಟು ಏನಾರ ಕಾರ್ಯಕ್ರಮ ಆಗಕತ್ತೈತೆ ಒಬ್ರ ಮನ್ಯಾಗ ಅಂದ್ರೆ ಅಷ್ಟ್ರು ಅಲ್ಲಿ ಜಮಾ.
ಎಲ್ಲ ನಮ್ಮ ಬಳಗನ ಇದೆ. ಹ್ಞೂ ಹ್ಞೂ
ಓಕೆ. ಅವಾಗ ಅಂದ್ರೆ ನೀವೇ ಅಷ್ಟು ಜನಕ್ಕೆಲ್ಲ ನೀವೇ ಅಡುಗೆ ಮಾಡ್ತಾ ಇದ್ದಿದ್ದಾ?
ಅವರು ಅಲ್ಲೆಲ್ಲರೂ ಬರ್ ಕರೆದಿದ್ನೆಲ್ಲ ಅವ್ರು ಮಾಡ್ತಾರೆ ಬಂದು ಒಳಗೆ.
ಆ, ಒಂದ್ ದಿನಕ್ಕೆ ಸರಿಸುಮಾರು ಎಷ್ಟು ಜನಕ್ಕೆ ಅಡುಗೆ ಆಗ್ತಾ ಇತ್ತು? ನಾಟಕದ ಕಂಪ್ನಿ ಅಂದ್ರೆ ತುಂಬಾ ಜನ ಇರ್ತಾ ಇದ್ರು.
ಏನಿಲ್ಲ, ಅವ್ರ ಬೋರ್ಡಿಂಗ್ ಅದು
ಅದಕ್ಕೆ ಬೇರೆ
ಹ್ಮ್
ಬೇರೆ.
ಅದೇ ನಾವು ಮಾಡಲ್ಲ, ಬೋರ್ಡಿಂಗ್ ಅದು.
ಹ್ಮ್ ಹ್ಮ್ ಹ್ಮ್.
ಆಳು ಇರ್ತಿದ್ರು, ಮೂರು ನಾಲ್ಕು ಜನ ಆಳು ಇರ್ತಿದ್ರು.
ಓಕೆ.
ರೊಟ್ಟಿ ಮಾಡೋರು ಬೇರೆ, ಈ ಮೇಲೆ ಅನ್ನ ಸಾಂಬಾರ ಗಿಂಬಾರ ಮಾಡೋರು ಬೇರೆ, ಅವ್ರಿಗೆಲ್ಲ ಆಳು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಅಷ್ಟು ಜನ ಇದ್ರೂನು ರೊಟ್ಟಿನೇ?
ನಾವು ಎಲ್ಲಿ ನಾವು ನಾಲ್ಕು ದಿನ ಹೋದ್ರೂ ಕೂಡ ಬಾಕ್ಸ್ ಕಟ್ಕೊಂಬಂದು ನಮಗೆ ಕೊಡ್ತಿದ್ರು, ನನಗೆ ನಮ್ಮ ಮನೆಯವ್ರಿಗೆ ಅಲ್ಲೇ.
ಹ್ಮ್ ಹ್ಮ್.
ಹ್ಞೂ ತಗೊಂಡು ಬ ಹೋಗ್ತಿದ್ವಿ.
ಬಾಕ್ಸಲ್ಲಿ ತಗೊಂಡ್ ಹೋಗ್ತಾ ಇದ್ರಿ.
ಅಂದ್ರೆ ಏನಮ್ಮ, ಈಗ ಕಲಾವಿದ್ರು ಕಲಾವಿದ್ರಿಗೆ ಅಂತ ಒಂದು ಬೋರ್ಡಿಂಗ್ ಮನೆ ಇರ್ತದೆ.
ಹ್ಮ್
ಬೋರ್ಡಿಂಗ್ ಮನೆ ಅದೇ ಎಲ್ಲರಿಗೆ,
ಹ್ಮ್
ಒಬ್ಬರು ಎರಡು ಫ್ಯಾಮ್ಲಿ,
ಹ್ಮ್
ಹಾಸ್ಟೆಲ್.
ಎರಡು ಒಬ್ಬರು ಗಂಡ್ಮಗಳು ಒಬ್ಬರು ಹೆಣ್ಮಕ್ಳು, ಒಬ್ರು ಗಂಡ್ಮಕ್ಳು ಒಬ್ರು ಹೆಣ್ಮಕ್ಳು.
ಹ್ಮ್ ಹ್ಮ್
ಅವರೇ ಊಟಕ್ಕೆ ನೀಡಬೇಕು, ಅವರೇ ಅಡುಗೆ ಮಾಡಬೇಕು, ಅವರೇ ಇದು ಮಾಡ್ಬೇಕು.
ಅವರು ಎಲ್ಲ ಮತ್ತು ಇವೆ ಇವೆಲ್ಲ ಕಂಪ್ನಿ ಕೆಲಸ ಮಾಡೋರು ಎಲ್ಲರೂ ಅಂತಂದ್ರೆ ಜನ ಜಾಸ್ತಿ ಇರ್ತಿದ್ರು, ಒಂದು ಐವತ್ತು ಅರವತ್ತು ಜನ ಇರ್ತಿದ್ರು.
ಹ್ಮ್
ಅವ್ರಿಗೆಲ್ಲ ಬ್ಯಾರೇನ ಬೋರ್ಡ್ ಬೋರ್ಡಿಂಗ್ ಅಂತಂದು ಅವ್ರಿಗೆಲ್ಲ ಬ ರೇಷನ್ ಎಲ್ಲ ತಂದು ತಂದು ಕೊಡ್ಸಿ, ಅವರೇ ತರೋದು ರೇಷನ್.
ಹ್ಮ್ ಹ್ಮ್.
ಇಷ್ಟೈತೆ ಅಂದಾಗ ಅವರು ಕಾಸು ಕೊಡೋದು ಅಷ್ಟೆ.
ಕೊನೆಗೆಲ್ಲ ನಾಟಕ ಕಂಪ್ನಿ ಲಾಸ್ ಆಯ್ತಲ್ಲ, ಆ ಸಂದರ್ಭ ಹೇಗಿತ್ತು?
ಅಯ್ಯೋ, ಆ ಸಂದರ್ಭ ಏನು ಕೇಳ್ತೀರಿ, ಲಾಸ್ ಇದ್ದಾಗ ಲಾಸ್.
ಅಷ್ಟು ತುಂಬಿದ್ ಮನೆ, ಅಷ್ಟು ದುಡ್ಡು ಬರ್ತಾ ಇತ್ತು.
ಅಯ್ಯೋ, ದುಡ್ಡು ಬಂದ್ರೆ ದುಡ್ಡು ಬರ್ತೈತಿ ಅಂತ ನಮ್ಮ ಕನಸಿನಾಗೂ ಕಾಣ್ತಿದ್ದಿಲ್ಲ ನಾವು.
ಯಾಕೆ?
ಏನು
ಏ ದುಡ್ಡು ಬರ್ತೈತ್ರಿ, ಏನು ದುಡ್ಡು ಬರ್ತೈತಿ ಖರೆ, ಆದ್ರೆ ಆ ಟೈಮ್ನ್ಯಾಗ ಮನೆ ನಾವು ಮನೆಯಿಂದ ಒಂದೊಂದು ಸಾವಿರಗಟ್ಟಲೆ ರೊಟ್ಟಿ ಮಾಡಿ ಕಳ್ಸೀನಿ ನಾನು ಅಂತ ಕಂಪ್ನಿ ಇದು ಇದ್ದ ಒಳಗೆ.
ಹಾ ಹಾ. ಅಂದ್ರೆ ಅವ್ರು ನಾಟಕ ನೋಡಕ್ಕೆ ಎಷ್ಟು ಜನ ಬರ್ತಾ ಇದ್ರು? ಓಹೋ. ಲಾಸ್ ಆದ ಸಂದರ್ಭದಲ್ಲಿ.
ಹಾಂ, ಎಲ್ಲ ಜನಕ್ಕೆ ಹಾಂ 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 ರೊಟ್ಟಿ ಒಂದೊಂದು ಸಾವಿರ ರೊಟ್ಟಿ ಮಾಡಿ ಕಳಿಸ್ಲೆ, ಚಟ್ನಿ ಮಾಡಿ ಕಳಿಸ್ಲೆ ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್
ಮತ್ತು ಅವ್ರ ಆರ್ಡ್ರ್ ನಾವು ಮಿಕ್ತಿದ್ದಿಲ್ಲ.
ಹ್ಮ್.
ಮಾಡಿ ಮತ್ತು ರೊಟ್ಟಿ ಗಿಟ್ಟಿ ಮಾಡಿ ಮಾಡಿ ಕಳಿಸ್ತಿದ್ವಿ.
ಹ್ಮ್ ಹ್ಮ್.
ಸಾಂಬಾರು ಗಿಂಬಾರು ಮತ್ತು ಅವರ ಮಾಡ್ಕೊತಿದ್ರಲ್ಲಿ ಆ ರೊಟ್ಟಿ ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್. ಉತ್ತರ ಕರ್ನಾಟಕದಲ್ಲಿ ತನ್ನ ಸಾಮ್ರಾಜ್ಯನ ಸ್ಥಾಪನೆ ಮಾಡಿದ್ರು ಗುಡಿಗೆರೆ ಬಸವರಾಜ್ ಅವರು.
ನಮ್ಮ ರೊಟ್ಟಿನ
ನಾಟಕ ಕಂಪ್ನಿ ತುಂಬಾ ಚೆನ್ನಾಗಿ ನಡೀತಾ ಇತ್ತು.
ಎಲ್ಲ ಸಂಗಪ್ಪಜ್ಜನ ಆಶೀರ್ವಾದ. ಏನು ಮಾಡಲಿಲ್ಲ ಅಂತ ನನಗೇನು ಬೇಜಾರಿಲ್ಲ.
ಒಂದ್ ಹ್ಮ್.
ನಮಗೇನು ಮಾಡಲಿ, ನನ್ನ ಮಕ್ಕಳು ದುಡ್ಕೊಂಡು ತಿನ್ನಲಿ, ಅವ್ರದ್ದು ಮಾಡ್ಕೊಳ್ಳೋ ಶಕ್ತಿ ಐತಿ ಮಾಡ್ಕೊಲಿ, ಅವ್ರ ಹೆಸರು ಐತಿ ಅಷ್ಟೇ ಸಾಕು.
ಹ್ಮ್. ಹ್ಮ್.
ನಾವೇನು ದುಡ್ಡು ಮಾಡಿಲ್ಲ ದ ಮತ್ತೊಬ್ರು ಅವ್ರ ಹೆಸರು ಹೇಳಿನ ನಾವು ಏನು ಮಾಡೋಂಗಿಲ್ಲ ಹೊರಗೆ. ಮತ್ತು ಅವರು ನಮಗೆ ಹಿಂಗೆ ಅಯ್ಯೋ ನಾವೇನು ಬಸವರಾಜರ ಮನೆಯವರು ಹಂಗೆ ಹಿಂಗೆ ನಾವು ಜಾಸ್ತಿ ನಾವು ಬೆಂಗಳೂರಾಗಿದ್ರು ಈ ಅವರು ಕಲ್ಪನಾರು ಹಿಂಗೆ ತೀರ್ಕೊಂಡಿಂದ ಏನು ಇದ್ರೊಳಗೆ ಬಂತು ಟಿ ವಿ ಒಳಗೆ, ಅವಾಗ ನಾವು ಬಸವರಾಜರ ಮನೆಯವ್ರು ಅನ್ನೋದು ಗೊತ್ತಾಗಿರೋದು ಯಾರಿಗೆ.
ಹ್ಮ್. ಹ್ಮ್. ಓಕೆ. ಅವಾಗ ನೀವು ಬೆಂಗಳೂರಲ್ಲಿ ಇದ್ರಾ?
ಹೌದು, ಇಪ್ಪತ್ತು ವರ್ಷ ಆತು ನಾವು ಬೆಂಗಳೂರಾಗ. ನನ್ನ ಮಗ ಸಣ್ಣ ಹೋಗಿ ಅಲ್ಲೇ ಆ ಮೊಮ್ಮಗಳನ್ನ ಈ ದೊಡ್ಡ ಮಗಳ ಮಗಳನ್ನ ತೊಗೊಂಡನಿ.
ಹಾ ಹಾ. ಹ್ಮ್ ಹ್ಮ್.
ಅವಂಗ ಮೂರು ಗಂಡು ಅದವು.
ಹ್ಮ್.
ಈಗ ಅಲ್ಲೇ ಇರೋದು ಅವರು.
ಹ್ಮ್.
ನಮ್ಮದೇನು ಮನೆ ಏನು ಸ್ವಂತಕ್ಕಿಲ್ಲ, ಲೀಜಿಗೆ ಹಾಕ್ಕೊಂಡೇವಿ.
ಹ್ಮ್. ಓ, ಅಂದ್ರೆ ಕಲ್ಪನಾ ಅವ್ರು ಇಲ್ಲಿಗೆ ಬಂದಾಗ ಮಕ್ಳೆಲ್ಲ ಎಷ್ಟು ವರ್ಷ ಆಗಿರ್, ಮಕ್ಳದೆಲ್ಲ ಮದ್ವೆ ಆಗಿತ್ತಾ? ನೀವು ಬೆಂಗಳೂರಲ್ಲಿ ಇದ್ದೆ ಅಂತ ಹೇಳಿದ್ರಲ್ಲ
ಹಾಂ, ಅವಾಗ ಮತ್ತೆ ಈ
ಕಲ್ಪನೆ ಅವ್ರು ತೀರ್ಕೊಂಡಾಗಲ್ಲ ಮೇಡಮ್,
ತೀರ್ಕೊಂಡಾಗ.
ಅಲ್ಲ, ನಮ್ಮ ಮಗಳು ನಮ್ಮ ಮಗಳ
ಎಪ್ಪತ್ತೊಂಬತ್ತನೇ ಇಸ್ವಿ ಒಳಗೆ ಅವ್ರು ತೀರ್ಕೊಂಡಿದ್ದು.
ನಾನು ಅದನ್ನೇ ನಂಗೆ ಆಶ್ಚರ್ಯ ಕೇಳ್ತಾ ಇದ್ದೀನಿ.
ಲಗ್ನದಾಗನ ನಮ್ಮ ಮಗಳ ಲಗ್ನದಾಗ ಬಂದಿದ್ರು ಅವ್ರು.
ಆವಾಗಿದ್ದಲ್ಲ ನಾ ಹೇಳೋದು, ಈ ಕಡೆ ಈ ಕಡೆ
ಈಗ ಹ್ಮ್ ಈ ಕಡೆ. ಹಾ ಹಾ.
ಹ್ಞೂ, ನಮ್ಮ ಮಗಳ ಲಗ್ನದಾಗ ಬಂದಿದ್ರು ಅವರು. ಇದು ಅಲ್ಲಿ ಕಲ್ಪನಾ ಅವ್ರು ಬಂದಿದ್ರು ಅಲ್ಲಿ.
ಹ್ಮ್. ಹ್ಮ್.
ಹ್ಞೂ, ಅವೆಲ್ಲ ಸಾಮೂಹಿಕ ಲಗ್ನದಾಗ ಅವಾಗೆಲ್ಲ ಬಂದಿದ್ರು.
ಓಕೆ.
ಅವಾಗ ಮತ್ತೆಲ್ಲ ಆರ್ಟಿಸ್ಟ್ ಬರ್ತಿದ್ರು
ಊಟ ಮಾಡಿ
ಹ್ಮ್.
ಬರ್ತಿದ್ರು.
ಹ್ಮ್.
ಓ ಹಂಗಾರೆ ಹಿಂಗೆ ಬರ್ತಾರೆ ಬಿಡು, ಬಂದಾರ ಅವರು ಬಂದಾರ ಇವರು. ನಮ್ಗೆ ಹಿಂಗೆ ಅನ್ನೋದು ಏನು ಗೊತ್ತಿರಲಿಲ್ಲ ಫಸ್ಟ್.
ಹ್ಮ್ ಹ್ಮ್.
ಹ್ಞೂ, ಎಲ್ಲರೂ ಬಂದಂಗೆ ಬಂದಾರ ಅವರು ಅನ್ನೋದು ಹಿಂಗಿತ್ತು.
ಆಮೇಲೆ ಹಾ ಹಾ.
ಎಲ್ಲರೂ ಮತ್ತು ಲೀಲಾವತಿ ಅವರೆಲ್ಲರೂ ಬಂದಿದ್ರಲ್ಲ, ಹಂಗೆ ಅವರು ಬಂದಾರ ಅಂತ ನಾವು ಹಿಂಗೆ ತಿಳ್ಕೊತೀವಿ.
ಹ್ಮ್. ಓಕೆ. ಈ ತರ ವಿಷಯಗಳನ್ನ ಕೇಳಿದ್ನೆಲ್ಲ, ಬೇಜಾರಿಲ್ಲ ತಾನೇ ನಿಮ್ಗೆ?
ಹಾಂ, ಇಲ್ಲಮ್ಮ, ಏನು ಬೇಜಾರಿಲ್ಲ. ಇಲ್ಲ, ಅದು ಯಾಕೆ ಸಂಬಂಧ ಬೇಜಾರು ಅನ್ನೋದು?
ಅಲ್ಲ, ಕೇಳ್ದೆ ಅಷ್ಟೇ, ಕೆಲವೊಬ್ರಿಗೆ ಇಷ್ಟ ಆಗಲ್ವಲ್ಲ ಅದಕ್ಕೆ.
ಇಲ್ಲ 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 ಇಲ್ಲ, ಎಷ್ಟಾಗಕ್ಕೆ
ಏ ಅದಕ್ಕೇನು ಸಂಬಂಧ.
ನೋಡಿದ್ರಾ ಉಮಾ ಅಮ್ಮ ಅವ್ರ ಮಾತು ಎಷ್ಟು ಮುತ್ನಂಗೆ ಮಾತಾಡ್ತಿದ್ರು, ಎಲ್ಲಾನು ಮುಕ್ತವಾಗಿ ಹೇಳ್ತಾ ಇದ್ದಾರೆ, ಅಷ್ಟು ಮನ್ಸು ಪರಿಶುದ್ಧವಾಗಿದೆ.
ನೀವೇನು ಅಂತ
ಹಾ, ಅದು ಸತ್ತಂತ ಸಂದರ್ಭದಲ್ಲಿ, ಕಲ್ಪನಾ ಅವರು ಸತ್ತಂತ ಸಂದರ್ಭದಲ್ಲಿ ಬಸವರಾಜ್ ಸರ್ ಮನಸ್ಥಿತಿ ಹೇಗಿತ್ತು?
ಏನು
ಅವ್ರೇನಾದ್ರು ನಿಮ್ಗೆ ಸಿಕ್ಕಿದ್ರಾ ಆ ಸಮಯದಲ್ಲಿ? ಎಲ್ಲಿದ್ರು?
ಅವ್ರು ಇಲ್ಲೇ ಇದ್ರು ಗುಡಿಗೇರಿ ಒಳಗೆ. ಅವ್ರಲ್ಲಿ ಹೋದ ಇದಾದಾಗ ಅವರು ಏನ ಏನಪ್ಪ ನಮ್ಗೆ ಅಲ್ಲಿ ಅಷ್ಟೊಂದು ಅಲ್ಲಿದ್ದು ಗೊತ್ತಿಲ್ಲ.
ಹ್ಮ್.
ಅದು ಒಟ್ಟು ಹಂಗೆ ಏನು ಅವ್ರೇನು ಹೊಡೆದು ಹೊಡೆದು ಹೈತು ಹುಯ್ತು ಅನ್ನೋರಲ್ಲ ಏನಲ್ಲ.
ಹ್ಮ್ ಹ್ಮ್. ರಫ್ ಇಲ್ಲ ಅವರು.
ಆಕಿ ಯಾಕೆ ಹಂಗೆ ಮಾಡ್ಕೊಂಡ್ಲು? ರಪ್ಪಿಲ್ಲಮ್ಮ, ರಪ್ಪಿಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್.
ಅದು ನಾನು ಹಳ್ಳಿ ಹುಡುಗಿ ಆದರೂ ಕೂಡ ನಾವು ಎಷ್ಟೋ ಜನದಾಗ ಅವ್ರು ಇದ್ರೂ ನನ್ನ ಹೆಂಡ್ತಿ ಅಂತ ತೋರ್ಸೋರು. ಎಲ್ಲರೂ ಒಬ್ಬೊಬ್ಬರು ಸುಮಾರು ಮಾಡ್ಕೊತಿರ್ತಾರೆ ಈ ಹಳ್ಳಿಯಾಗೆ ಅಂದರೆ ಈ ಆರ್ಟಿಸ್ಟ್ ಆದ್ರೆ ಹೇಳಿಲ್ಲ, ಅವ್ರೇನು ಹಂಗೇನಿಲ್ಲ.
ಹ್ಮ್. ಹೌದು ಹೌದು, ಎಲ್ರಿಗೂ ಕ- ಪರಿಚಯ ಮಾಡ್ಕೊಡೋರು.
ಹ್ಞೂ ಹೌದು, ಎಲ್ಲರೂ ಪರಿಚಯ ಮಾಡಿಕೊಡೋರು.
ಹ್ಮ್.
ಮತ್ತು ಅವರು ಬರ್ತಿದ್ರು, ಕಲ್ಪನಾ ಅವ್ರು ಬರ್ತಿದ್ರು. ನಾವು ಅವ್ರ ಕೂಟ ಚಂದ ಮಾತಾ ಉಮಾಶ್ರೀ ಅಂತ ಮೊನ್ನೆ ಅವರು ನಮ್ಮ ಮನೆಯವ್ರು ತೀರ್ಕೊಂಡಾಗಂತೂ ಉಮಾಶ್ರೀ ಬಂದು ನನ್ನ ಅಂತೇಳಿ ಕುತ್ಕೊಂಡು ಸುಮ್ಕರ್, ನಿನಗೆ ನೀ ಯಾಕೆ ಅಷ್ಟು ದುಃಖ ಮಾಡ್ಕೊತಿದಿ? ಸೊ ಇವರು ಸುಧೀರರ ಮನೆಯವರು, ಸುಧೀರ ಅವ್ರು ಅಲ್ಲ ಅಲ್ಲಿ
ದ ಅವರಮ್ಮ ಮಾಲತಿ
ಮಾಲ್ತಿ ಮಾಲ್ತಿ
ಮಾಲ್ತಮ್ಮ ಮಾಲ್ತಮ್ಮ ಅಂತೂ ಭಾಳ ನಾವು ಒಂಥರ ಅಕ್ಕ ತಂಗಿಯರಂಗೆ ನಾವು.
ಮೇಡಮ್ಮು.
ಮಾಲ್ತಮ್ಮ ಭಾಳ ನಮ್ಗೆ ಭಾಳ ಹೆಲ್ಪ್ ಮಾಡಿದ್ಲು ಅಲ್ಲಿನ.
ಹ್ಮ್ ಹ್ಮ್ ಹ್ಮ್
ಹ್ಞೂ ನಮ್ಗೆ ಅಲ್ಲಿಂದ ಅವ್ರನ್ನ ತರಬೇಕಾದ್ರೂ ಜಗ್ಗ ಹೆಲ್ಪ್ ಮಾಡಿದ್ರು ಬಿಡು. ಮತ್ತು ನಮಗೆ
ಓಕೆ. ಫಸ್ಟ್ ಎಲ್ಲಿತ್ತು ನಿಮ್ಮ ಮನೆ?
ಅಲ್ಲೇ ತಳಗೈತಿ
ನಮ್ದು ಅಲ್ಲೇ ತೆಳಗೆ ಸಂಗಮೇಶ್ವರ ಕಂಪ್ನಿ ಅಂತ ಹೆಸ್ರು ಐತಲ್ಲ,
ಹಾಂ,
ಆ ದೇವಸ್ಥಾನ ಅಂತೇಳಿ ಐತಿ.
ಅಲ್ಲಿ ನಮ್ಮ ಮನೆ ತೆಳಗೆ ಪ್ಯಾಟಿ ಒಳಗೆ ದೇವಸ್ಥಾನ ಹಿಂದೆನೇ ಇರೋದು ನಮ್ಮ ಮನೆ.
ಓಕೆ. ಇಲ್ಲಿಂದ ಎಷ್ಟು ದೂರ ಆಗುತ್ತೆ?
ನಾವು ಲಕ್ಷ್ಮೀ ಸುಬ್ಬ ನೋಡ್ರಿ,
ಒಂದು ಒಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ಆಗ್ಬೋದು.
ಹಾಂ ಹಾಂ ಅದನ್ನ
ಲಕ್ಷ್ಮೀ
ಹ್ಞೂ
ನೋಡ್ಬೋದಾ ಇವಾಗ?
ನೋಡ್ಬೋದು.
ನೋಡ್ಬೋದು. ನಮ್ದು ಎಲ್ಲ ನಮ್ಮ ನಮ್ಮ ತಂಗಿಯರೆಲ್ಲ
ಅಲ್ಲಿ ಯಾರಿದ್ದಾರೆ ಇವಾಗ?
ನಮ್ಮ ತ ಅವ್ವಾರ ತ
ನಮ್ಮನ್ನ ನಮ್ಮ ಮೈದುನ ಮೈದುನ್ಗಳು ಅದಾರ, ನಮ್ಮ ಮನೆಯವರು ತಮ್ಮ
ಅಂದ್ರೆ ನಿಮ್ಮ ಮದ್ವೆ, ನೀವು ಬೆಳ್ದಿದ್ದು ಎಲ್ಲ ಅಲ್ಲೇ, ಅದೇ ಮನೇಲಿ, ಅದೇ ಮನೆಗೆಲ್ಲ ಬರ್ತಾ ಇದ್ದಿದ್ದು.
ಅಲ್ಲೇ ಅದೇ ಮನೆಯಲ್ಲೇ ಅದೇ ಮನೆಯಲ್ಲೇ ನಮ್ಮ ಮನೆಯವರು ಒಬ್ಬರು ಹೊಟ್ಟಿಲ್ಲ, ಇವ್ರೊಬ್ಬರು ಎರಡು ಮಂದಿ, ಒಬ್ರು ತೀರ್ಕೊಂಡ್ರು ಇವರು, ಅವರು ಎರಡನೇ ಮೈದುನ್ಗಳು ಅದಾರ ಅಲ್ಲಿ.
ಹಾಂ. ಹ್ಮ್ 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 ಇಲ್ಲಿಗೆ ಯಾವಾಗ ಶಿಫ್ಟ್ ಆಗಿದ್ದು?
ಹ್ಞೂ
ಈಗ ಎರಡು ಸಾವಿರದ ಹದಿನೇಳರ ಶಿಫ್ಟ್ ಆಗಿದೆ.
ಇತ್ತೀಚೆಗೆ ಶಿಫ್ಟ್ ಆಗಿದ್ದು.
ಹೌದು ಹೌದು.
ಇದ್ರದ್ದು ಒಂದು ಕತೆ ಅಮ್ಮ.
ಹ್ಮ್
ಇದು ಹಿಂದೆ ಹಿರಿಯರು ಒಬ್ಬರು ಮಾರೋಡ್ಯರು ಅಂತಿದ್ರು.
ಹ್ಮ್
ಅವರು ಏನು ಮಾಡಿದರು, ಇದನ್ನು ಜಗಾನ ನಮ್ಮದು ಭೂಮಿ ಅಲ್ಲ ಇದು, ಇದನ್ನು ಸ್ವಲ್ಪ ಕೊಡಿರಿ, ಈಗ ಅನಾಥರು ಬಂದು ಉಳ್ಕೊಳಕ್ಕೆ, ಹಿಂಗೆ ಯಾರೋ ಏನೋ ಬಂದು ಉಳ್ಕೊಳಕ್ಕೆ ಇದನ್ನು ನಾವು ಕಟ್ಟಿಸ್ತೇವೆ, ಜಾಗ ಕೊಡ್ರಿ ಅಂದರು.
ಹ್ಮ್ ಹ್ಮ್ ಹ್ಮ್
ಇವು ಅವರು ಜಾಗ ಕೊಟ್ಟರು ನಮ್ಮ ಹಿರಿಯರೆಲ್ಲರು ಇಲ್ಲಿ ಒಂದು ಐದು ಗುಂಟೆ ಒಂದು ಎರಡೂವರೆ ಗುಂಟೆ ಎಷ್ಟೋ ಕೊಟ್ರು ಇದನ್ನು.
ಹ್ಮ್ ಹ್ಮ್ ಹ್ಮ್
ಅವರು ಏನು ಮಾಡಿದರು, ಇದನ್ನು ಕಟ್ಟಿಸಿದ್ರು. ಇದನ್ನು ಕಟ್ಟಿಸಿ ಹಂಗೆ ಅವ್ರು ಇವ್ರ ಸಂತಿಗೆ ಬರ್ತಿರ್ತಾರಲ್ಲ, ಅವ್ರು ಉಳ್ಕೊಳಕ್ಕೆ ಮಾಡಕ್ಕೆ ಇದನ್ನು ಮಾಡಿದ್ರು.
ಹ್ಮ್
ಈ ಇದನ್ನು ಕಟ್ಟಿಸಿ ಎಲ್ಲ ಅವರು ಯಾರೂ ಇರಲಿಲ್ಲ ಅವ್ರಿಗೆ, ಹೆಂಡ್ರು ಮಕ್ಕಳು ಯಾರೂ ಇರಲಿಲ್ಲ.
ಹ್ಮ್
ಆಮೇಲೆ ಅವರು ಇವರು ಸಿರಿಗೇರಿ ಅಂತಂದು ಸ್ಕೂಲು,
ಅದ ಹೇಳಿದ್ನಲ್ಲ
ಹ್ಞೂ ಸಿರಿಗೇರಿ ಸ್ಕೂಲ್ನವರು ಇಲ್ಲೇ ನಾವು ಹಿಂಗೆ ಮಾಡ್ತೀವಿ, ನಮ್ಗೊಂದು ಸ್ವಲ್ಪ ಜಾಗ ಕೊ ಇದನ್ನು ಕೊಡಿರಿ ನೀವು, ಮತ್ತು ನಿಮಗೂ ಯಾರಿಲ್ಲ ಏನಿಲ್ಲ
ಹ್ಮ್ ಹಾ, ಈ ವಿಷಯನ ನಿಮ್ ಮಗ ಹೇಳಿದ್ರು. ಆ ಬರ್ಬೇಕಾದ್ರೆ ಮನೆ ತೋರ್ಸ್ಕೊಂಡ್ ಬರ್ಬೇಕಾದ್ರೆ ಈ ಮನೆ
ಹೇಳಿದ್ರಾ?
ಈಗ
ಹಾಂ,
ಹೆಂಗೆ
ಅಲ್ಲೇ
ಈಗ ಅವರು ನಮ್ಮ ಹಿರಿಯರು ಏನು ಮಾಡಿದ್ರು ಅಂತಂದ್ರೆ, ನಿಮ್ಗೆ ನಡ್ಸೋ ಕಾಲ ನಡ್ಸೋ ಮಟ್ಟ ನಡೆಸ್ರಿ, ನಡೆಸ್ಲಿರ್ ನಮ್ಮ ಭೂಮಿ ನಮಗೆ ಬಿಟ್ಟು ಕೊಡ್ಬೇಕನ್ನಂಗೆ ಹೇಳಿದ್ರು.
ಇದಾಯ್ತು ಅಂತೆಲ್ಲ ಹೇಳಿದ್ರು. ಹಾ, ಹೇಳಿದ್ರು ಹೇಳಿದ್ರು ನಿಮ್ ಮಗ. ಆ, ಈ ವಿಷಯನ ಹೇಳಿದ್ರು.
ಅದು ಹಾಂ ಅದು ಅದನ್ನೇ ಮತ್ತೆ ಈಗ ಅವ್ರು ಏನು ಮಾಡಿದ್ರು, ನಮ್ದು ಇಲ್ಲೇ ಸ್ವಲ್ಪ ಒಂದೂವರೆ ಗುಂಟೆ ಒಂದೂವರೆ ಗುಂಟೆ ಐತಿ ಇಲ್ಲಿ ನಮ್ಮ ಸೈಟ್, ಅದು ನಮ್ದು ಅಂದ್ರೆ ಇವ್ರು ಶಾಲಿಯವರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಮತ್ತೆ ಇದನ್ನು ಅದನ್ನೆಲ್ಲ ಕಾಗದ ಪತ್ರ ಎಲ್ಲ ಹಾಜರು ಮಾಡಿ ನಾವು ತಕ್ಕೊಂಡಿವಿ ಇದನ್ನು.
ಓಕೆ.
ಹಾಂ,
ನಡ್ ಕಂಪ್ನಿ ಮಾಡಾದ್ಮೇಲೆ ಬಸವರಾಜ್ ಅವರು ಎಷ್ಟು ಆಸ್ತಿ ಮಾಡಿದ್ರು? ಜಮೀನ್ ಕೊಂಡ್ಕೊಂಡಿದ್ದು?
ಮಾಡಿದ್ದು ತಡ ಇಲ್ಲ, ಮಾರಿದ್ದು ತಡ ಇಲ್ಲ. ಅವರು
ಓ ಹಂಗ. ಎಷ್ಟು ಮಾ ಮಾಡಿದ್ರು?
ಎಂಟು ಎಕರೆ ಮಾಡಿದ್ರು
ಎಲ್ಲಿ?
ಮೂರುವರೆ ಕೂರ್ಗಿ ಮೂರುವರೆ ಕೂರ್ಗಿ ಹನ್ನೆರಡು
ಇಲ್ಲೇ ಇಲ್ಲೇ
ಹ್ಮ್
ಎಕರೆ
ಹ್ಞೂ ಇಲ್ಲೇ ಮಾಡಿದ್ರು.
ಹ್ಮ್
ಇಲ್ಲೇ ಐತ್ರಿ ಭೂಮಿ.
ಮಾಡಿದ್ರು ತಡ ಇಲ್ಲ, ಮತ್ತು ಕಂಪ್ನಿ ಲಾಸ್ ಆದಾಗ ಮತ್ತು ಅವನ್ನ ಹೊಳ್ಳಿ ಮಾರೋದು ತಡ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.